ನಮ್ಮನ್ನ ಯಾಕೆ ನಮ್ಮೂರವರು ನಮ್ಮನ್ನ ಕೀಳಾಗಿ ನೋಡ್ತಿದ್ದಾರೆ? ನಾವು ಯಾರಾದ್ರೂ ಸತ್ರೆ ಗುಣಿ ಹೊಡೆಯಕ್ ಬೇಕು, ಊರಲ್ಲಿ ನಾಯಿ ಸತ್ರೆ ನಾಯಿ ಎತ್ತಕಕ್ ನಾವು ಬೇಕು, ಊರಲ್ಲಿ ಏನಾದ್ರೂ ಕಾರ್ಯಕ್ರಮವಾದ್ರೆ ಟಮಟೆ ಹೊಡೆಯಕ್ ನಾವು ಬೇಕು, ಊರಲ್ಲಿ ಚರಂಡಿಯಲ್ಲಿ ಏನಾದ್ರೂ ಬಿದ್ದೋಗಿದ್ರೆ ಚರಂಡಿ ಕ್ಲೀನ್ ಮಾಡ್ಬೇಕಂದ್ರೆ ನಾವು ಬೇಕು, ನಮ್ಮ ಆಸ್ತಿಗಳನ್ನ ಕಬಳಿಸ್ಕೊಳ್ಳಕ್ಕೆ ನಮ್ಮ ಆಸ್ತಿ ಬೇಕು, ಊರಲ್ಲಿ ಏನಾದ್ರೂ ಅಂಗಡಿಗಳಿಟ್ರೆ ವ್ಯಾಪಾರ ಮಾಡಕ್ಕೆ ನಾವು ಬೇಕು. ನಮ್ಮ ಹತ್ರ ಎಲ್ಲಾ ಸೇವೆಗಳನ್ನ ಮಾಡಿಸ್ಕೊಂಡು ಮನೆ ಒಳಗಡೆ ಸೇರ್ಸ್ಕೊಳಕ್ ಯಾಕೆ ಇಷ್ಟೊಂದು ಕೀಳು ಮನೋಭಾವನೆ? ದೇವಸ್ಥಾನ ಒಳಗಡೆ ಬಿಟ್ಕೊಳಕ್ ಯಾಕೆ ಇಷ್ಟೊಂದು ಕೀಳು ಮನೋಭಾವನೆ ಇವ್ರಿಗೆ? ಇಡೀ ಊರಲ್ಲಿ ನಾವು ಎಲ್ಲಾ ಕೆಲಸಗಳನ್ನು ಮಾಡ್ಬೇಕು, ಆದ್ರೆ ಮನೆ ಒಳಗಡೆ ನಾವು ಎಂಟ್ರಿ ಇಲ್ಲ, ಯಾಕೆ?